ಕಾರಣ ಈ ಕೃಷ್ಣಾ ನದಿಗೆ ಹೆಚ್ಚು ನೀರಾಗಿರಿ ಈ ಬ್ರಿಡ್ಜ್ ಬಂದಾಗ್ಯಾವ. ಈ ಬ್ರಿಡ್ಜಿಂದ ಕೆಲ್ಸನೂ ಪೆಂಡಿಂಗ್ ಐತಿ. ಈ ಲಘು ಕೆಲಸ ಆತಂದ್ರೆ ಸ್ವಲ್ಪ ಮಂದಿಗೆ ಅನುಕೂಲ ಆಕೈತ. ಯಾಕಂದ್ರೆ ಸುತ್ತಮುತ್ತ ಹಳ್ಳಿ ಅದಾವ ಇಲ್ಲಿ ಎಲ್ಲ ದವಾಖಾನೆ ಹೋಗೋ ಮಂದಿ, ಯಾವ ಕೆಲ್ಸಕ್ಕೆ ಹೋಗೋ ಮಂದಿ, ಮಾಸ್ಟ್ರಿಗೆ ಎಲ್ಲರಿಗೆ ಅಡಚಣೆ ಆಗಿ ಸುತ್ತ ಹಾಕಿ ಅಲ್ಲಿಂದ ಬರುವ ಆಗತೈತ. ಅದಕ್ಕೆ ನೀರೇ ನೀರು ಭಾಳ ಬಂದವು ಈ ಸಲ. ಮಾಸ್ಟ್ರ ನಮ್ಮನು ನಲ್ವತ್ತು ಕಿಲೋಮೀಟ್ರ್ ಆಕೈತ್ರಿ, ನಲ್ವತ್ತೆಂಟು ಕಿಲೋಮೀಟ್ರ್ ಆಕೈತಿ.
ಮತ್ತೆ ಬೇರೆ ಕಡೆ ಹೆಂಗೆ ಹೋಗ್ಬೇಕು?
ಬೇರೆ ಕಡೆಯಿಂದ ಹೋಗ್ಬೇಕಂತ ಇಲ್ಲಿ ಸುತ್ತ ಹಾಕಿ ಹೋಗ್ಬೇಕು. ಇಲ್ಲಿ ಅಂಕಲಿ ರಾಯಬಾಗ ಹಿಂಗೆ ಸುತ್ತ ಹಾಕಿ ಇಲ್ಲಿ ಅಥಣಿ ದರೂರ ಹಿಂಗೆ ಹೋಗ್ಬೇಕು.
ಇದರಿಂದ ಎಷ್ಟು ಕಿಲೋಮೀಟರ್ ನಿಮ್ಗೆ ದೂರ ಆಗುತ್ತೆ ರೀ?
ಐವತ್ತು ಅರವತ್ತು ಕಿಲೋಮೀಟ್ರ್ ದೂರ ಆಕೈತ್ರಿ, ಹೆಚ್ಚಿಗೆ ಆಕೈತಿ.
ಹೆಚ್ಚಿಗೆ ಆಗುತ್ತೆ.
ಅಲ್ಲಿ ವ್ಯಾಪಾರ ಆಗಲಿ ರೀ, ದವಾಖಾನೆ ಹೋಗೋ ಮಂದಿ ಇದು ಭಾಳ ಇದೈತ್ರಿ. ಅದಕ್ಕೆ ಭಾಳ ಅಡಚಣೆ ಆಗತ್ತಾವ. ಈ ಬ್ರಿಡ್ಜಿಂದ ಕೆಲಸ ಆತಂದ್ರೆ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೇನೆ, ಈ ಲಘು ಕೆಲಸ ಆತಂದ್ರೆ ಎಲ್ಲರನ್ನೂ ಅನುಕೂಲ ಆಕೈತೆ.
ತಮ್ಮ ಹೆಸರು ರೀ?
ಸೈದ್ ಅಹಮದ್ ದೇಸಾಯಿ.